Welcome back to my YouTube channel Sisters Daily Vlogs.
ಜೀವನಕ್ಕೆ ಪ್ರೀತಿ ಪ್ರಯಾಣ.
ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಆಗತ್ತಂತ ಹೇಳ್ತೀನಂತ. ಮತ್ತು ಇವತ್ತಿನ ವ್ಲಾಗು ಸರ್ಪ್ರೈಸ್ ಅದ. ಏನು ಏನು ಸರ್ಪ್ರೈಸ್ ಅಂತಂದ್ರೆ, ನಮ್ಮ ಫ್ರೆಂಡಿನ ಅಮ್ಮನ ಬರ್ತಡೇ ಇದೆ. ಅದನ್ನು ನಾವು ಅವರಿಗೆ ಸರ್ಪ್ರೈಸ್ ಕೊಡ್ಲಿಕ್ಕೆ ಹೊಂಟೀವಿ. ಆಕೆ ಅವ್ರ ಮಮ್ಮಿಗೆ ಸರ್ಪ್ರೈಸ್ ಕೊಡ್ತೇನೆ ಅಂತಂದು ಕೇಕ್ ಅದೇನೋ ತೊಗೊಂಬ ಅಂತ ಹೇಳ್ಯಾಳ. ಆಕೆ ಬಂದಿಲ್ಲ ಇಲ್ಲಿ, ಅಲ್ಲಿ ಹೋಗಿಂದ ತೋರಿಸ್ತೀನಿ. ಗೈಸ್ ನೋಡ್ರಿ, ನಾವು ಕೇಕ್ ತರ್ಲಿಕ್ಕೆ ಹೊಂಟೀವಿ. ಮಳೆ ಬರ್ಲಿಕತ್ತದ.
ನಾ ಚಲೋ
ಕಾ ಬಾಗಿ ಇಲ್ಲಿ ನೋಡಿ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ. ನೋಡ್ರಿ, ಈಗ ನಾವು ನಮ್ಮ ಫ್ರೆಂಡ್ ಮನೆಗೆ ಹೊಂಟೀವಿ. ಏಕೆ ಏಕೆ ಕ್ಲಾಸ್ಮೇಟ್
ಚಪ್ಪಲ್ ತಗೋತೀನಿ. ಹಾ, ನಿನ್ ಕ್ಲಾಸ್
ಐಶು ಹೊಳ್ಳ ನೋಡ್ರಿ, ಇಬ್ರು ಹೈಟ್ ಸೇಮ್ ಅದ.
ಹೈಟ್ ಸೇಮ್ ಇದ್ರ ಮಟಕ
ಆಕಿನ್ಕಿಂತ ಏಯ್ ಆಕಿನ್ಕಿಂತ ಹೈಟ್ ಅದಿನ.
ಹೈಟ್ ಇದ್ರ ಏನ್ ದೊಡ್ಡ ನೀನು?
ಹೌದು, ವಯಸ್ಸಿನ ದೊಡ್ಡದು ಹೈಟ್ ಒಳಗ ನೋಡ್ತಾರ, ವಯಸ್ಸು
ನಾನು ನಿಂಗೆ ವಯಸ್ಸು ದೊಡ್ಡಕ್ಕಿದೀನಿ.
ಹಿಂಗೆ ಜಗಳ ಹಚ್ಚಿ ಸುಮ್
ಒಳಗ
ಅಕ್ಕ ಅಕ್ಕ ಅನ್ನ ಅಕ್ಕ.
ಕೂತ್ ಬಿಡೋದು. ಹಿಂಗೆ ಕಲ್ಲು ಹೋಗಿ ಹಿಂಗೆ.
ತಂಗಿ ಅಂತ ತಂಗಿ.
ತಂಗಿನ ಅಂತೀನಿ ತಂಗಿ. ಬಾಬಾ
ಗೈಸ್, ನಾಳೆ ನಮ್ಮ ಅಕ್ಕನ ಬರ್ಡೇ
ಮೇಲೆ ಆಣೆ ಇಟ್ಟೇಳು, ನಿಮ್ಗೆ ಯಾಕೆ ಬೇಕದು?
ರೀ, ಎಲ್ಲಾರು ಬರೀ ಹಿಂದರಿ.
ಹ್ಞೂ ಈಗ ನಾ ನೋಡ್ರಿ,
ಛೀ, ಯಾರು ಛೀ ಏನ ಮದುವೆ ಮಾಡ್ಕೊಬೇಡ ಬಿಡ್ರಿ ನೀ ಹಂಗಂದ್ರ.
ಮಾಡ್ಕೊಳ್ಳೋದಿಲ್ಲ ಅಂದ್ರೆ ನಮ್ಮ ಶಾರಾ ಒಂಟಿ ಪೂರ ನಮ್ಮ ಮೇಲೆ.
ಗೈಸ್, ಈ ಕೇಕಿನ ಮೇಲೆ ಆಣಿ ರೀ.
ಅವ್ರ ಆಂಟಿ ಹೆಸರೇನ?
ಏ ಕೇಳಿ
ಶಾರದಾಂಬೆ.
ಶಾರದಾಂಬೆ.
ಶಾ ಅದು ಶಾ ಶಾರದಾ ಮೇ ಬಿ ಶಾರದಾ ಅಷ್ಟೇ ಇರ್ಬೇಕದು.
ಗೈಸ್, ಈ ಕೇಕಿನ ಮೇಲೆ ಆಣಿ ನಾ ಏನೋ ಮಾಡಿಲ್ರಿ.
ಹ್ಞೂ ಹ್ಞೂ
ಶಾರದಾ ಅಷ್ಟೇ. ಆನೆ ಹಾಕ್ಬಿಡಿ.
Sharu aunty, happy birthday Sharu aunty.
ಅಂದ್ರಲ್ಲ ಮೂರು ಮಂದಿ ಒಮ್ಮೆ
ಹ್ಞೂ
ಮುತ್ತಾಕತ್ತ ನೋಡ್ರಿ, ರಿಯಾಕ್ಷನ್ ತೋರಿಸ್. ಗೈಸ್, ಮಳಿ ಬರತ್ತದ್ರಿ, ಹಿಂಗ ತೊಯ್ಸ್ಕೊತ ಹೊಂಟೀವಿ ನೋಡ್ರಿ ನಾವು.
ಇಲ್ಲಿ ನಮ್ಮ ಬಿಸ್ನೆಸ್ ಅಗಳ ನೋಡ್ಕೊಂಡು ಹೋಗೋದು.
ಅಂಬಿ
ಕಮ್ಮಗ
ಅಯ್ಯಯ್ಯ,
ನಂಬಲೇನ ನಿನ್ನ ನಗೆಯನ್ನ.
ನನ್ ಕೂದ್ಲು ಮೊದ್ಲ ಒಣಗಿಲ್ಲ.
ಮಳೆ ಬಿಲ್ಲೆ ಮಳೆ ಬಿಲ್ಲೆ ಮಳೆಯಾಗಿ
ಜುಮ್ ಚಕ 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 ಜುಮ್ ಚಕ ಚಕ.
ಗಟ್ರ ಬಡಿ ಹೋಗಿ.
ಗೈಸ್, ಹಂಗ ಓಡ್ಬಾರ್ದು.
ಏ, ಅದು ಸ್ಟೆಪ್ ಐತ.
ಹೊಡಿ ಹೊಡಿ, ಮಳೆ ಬಿಲ್ಲೆ ಮಳೆ ಬಿಲ್ಲೆ
ಯಾವ ಇವೆಲ್ಲ?
ಕೊಡೆ ಹಿಡಿ ಮಳೆ ಬಿಲ್ಲೆ.
ಫಸ್ಟ್ ನಾ ಕ್ಯಾಟ್ ವಾಕ್ ಮಾಡ್ತೀನಿ ಅಷ್ಟೇ.
ಏ ಇನ್ನೊಂದ್ಸಲ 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 ಇನ್ನೊಂದ್ಸಲ, ಹಾಂ ಇನ್ನೊಂದ್ಸಲ ಇನ್ನೊಂದ್ಸಲ ಇನ್ನೊಂದ್ಸಲ.
ಫಸ್ಟ್ ಫಸ್ಟ್ ನಾ ಕ್ಯಾಟ್ ವಾಕ್ ಮಾಡ್ತೀನಿ ಅಷ್ಟೇ. ಏ, ಈಕಿ ತೋರಿ ಚಕ ಚಕ ಜಿಮ್. ಚಿಲ್ಲರ್ ಇಲ್ಲ, ನೀ ಎಂತ ಮಾಡಿದ್ರೆ ನಾವು ಹಾಕೋದಿಲ್ಲ.
ಹಾಂ ನೀನ್ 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 ಕ್ಯಾಟ್ ವಾಕ್.
ಗೈಸ್, ಈಗೇನ ಚಿಲ್ಲರ್ ಹಾಕ್ಬೇಕಂತ ನೋಡ್ರಿ.
ಏ, ನೀ ಎಲ್ಲಿಂದ ಸ್ಟಾರ್ಟ್ ಮಾಡ? ಏ, ಕಾರ್ ಒಳಗೆ ತಡಿಯವ ನಂಗೆ ಅಷ್ಟೇ.
ಹಾಂ ಮಾಡ್ಲಿ ಲೋಗುಣ. ಏ ಮಳಿ ಜೋರ್ ಬರ್ಲಿಕತ್ತ.
ಅಲ್ಲಿ ಹೋಗೋಣ ಮುಂದಪ್ಪ. ಮಳಿ ಬರ್ಲಿಕ್ಕೆ
ಹ್ಞೂ ನಡೀಲಿ ಸವಾರಿ ನಡೀಲಿ.
ಯಪ್ಪೋ, ನನ್ನ ಬಟ್ಟೆ ಎಲ್ಲ ತೊಳಿತಾವ, ನಮ್ಮ ಮಮ್ಮಿ ಬೈತಾಳ, ಬರ್ಲೇ ಬರೋಬರ.
ಮಳಿ ಜೋರಾತ್ರಿ ಗೈಸ್, ಗೈಸ್ ಮಳಿ ಜೋರು.
ಈಕಿ ನಮ್ದೆಲ್ಲ ಬ್ಯಾಕ್ ಇಂದ ಮಾಡತ್ತಲ್ಲ, ಫ್ರಂಟ್ ಇಂದ ಮಾಡಿ ನಾವು ಚಂದ ಅದೀವಿ.
ಗೈಸ್.
ಹೌದಾ? ಬರ್ರಿ ಗೈಸ್, ನಾವ್ ಈಗ
ಕ್ಯಾಟ್ ವಾಕ್ ವಸಿ
ಏ
ಹೊಂಟೀವಿ.
ವಸಿ ಇಲ್ಲಿಂದ ಮಾಡು, ವಸಿ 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 ಕ್ಯಾಟ್ ವಾಕ್ ಇಲ್ಲಿಂದ.
ಅದು ಹಾಳು ಆಗ್ತದ.
ಹ್ಮ್ ಹ್ಮ್
ಇದಕ್ ನೀ ಸಾಂಗ್ ಹಾಕ್ಬೇಕ ಚಂದ. ಹಾ, ಇಬ್ರು ಆಚೆ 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 ಕಡೆ ಹಿಡ್ಕೊಂಡು
ಮಾಡಕ್ ಬರುತ್ತಾ? ಎಲ್ಲಿ ನಡಕ್ ತೋರ್ಸು ನೋಡೋಣ.
ಹಾಂ ಹಾಂ
ಸ್ಟಾರ್ಟ್ ಮಾಡ.
ಹಾಂ Ready, one two three start.
ಕೂಲಾಗಿ ನಡೆಯೋದಕ್ಕಿಂತ ಸ್ವಲ್ಪ ಡಿಫರೆಂಟ್ ಆಗಿ ನಡ ತೋರ್ಸು.
Road cat walk. ಜಾತ್ರೆ ಗರ್ಲ್ಸ್ is here.
ಮಾಡಕ್.
ಚಪ್ರ್ಯಾರ
ಕಷ್ಟ ಪಡ್ಕೊಂಡ್ ಬರತ್ತೀವಿ ನಮ್ ಕಷ್ಟ.
ಗೈಸ್ ನೋಡ್ರಿ, ಮಳೆ ಎಷ್ಟ್ ಬರತ್ತ ನೋಡ್ರಿ.
ಗೈಸ್ ನೋಡ್ರಿ
ಅದ ನಾವು
ಅಂದ್ರು ಸೌಮ್ಯ ಅವ್ರ ಮಮ್ಮಿ ನಮ್ಗೆ ಎಷ್ಟ್ ಇಷ್ಟ ನೋಡ್ರಿ ಗೈಸ್.
ಮಳಿ.
ಅಂದ್ರು ನಾವು ಬರ್ತಡೇ ಮಾಡಕ್ ಹೋಗ್ತೀವಿ.
ಯಾಕಂದ್ರೆ
ಗೈಸ್, ಇದು ನೋಡ್ರಿ, ಇದು ಮೀನ್ರಿ.
ಇಲ್ಲ, ನಾನು ಈ ಸರ ಕೂದ್ಲು ಅದಾವ ಹೂವ. ಈಗ ಈಗ ನೋಡು, ಕೂದ್ಲು ಅದಾವ ಅನ್ನಕರ ಅದಾವ. ಇಲ್ಲ ಇಲ್ಲ ನೋಡಿ ಇಲ್ಲೇ. ಹಾ,
ನೀನು ಗಿಡ್ಡಿಯಲ್ಲಿದ್ದೀ, ನೀನು ಇಷ್ಟು ಎತ್ತರವಾಗಿದ್ದೀಯಲ್ಲ.
ಅಲ್ಲ ಅಲ್ಲ ಮಮ್ಮಿ.
ಹ್ಮ್ ನಡಿ. ಏ ನೀನು ಮುಂದೆ ಬಾಲೆ, ಹೋಬಾ ಹೋಬಾ ನೀನು.
Happy birthday to you, may God
You God bless you.
to you to to you.
ಇಲ್ಲ, ನಾ ಕಟ್ ಮಾಡು.
ಎಲ್ಲಿದಾರಂಟಿ?
ನಮಗ್ ನಮಗ್ ಕತ್ತರಿಸ್ಲಿಕ್ಕೆ ಅಂತ ಕತ್ತರಿ ಹಿಡ್ಕೊಂಡು ನಿಂತಿ ಏನು?
ಸರಿ. ಹೇಯ್ ಹೋಗ.
ಆಂಟಿ ಹ್ಯಾಪಿ ಬರ್ತ್ಡೇ ರೀ.
Happy birthday to
ಇಲ್ರಿ ಅಂತ taste you God bless.
may God bless.
ಒಂದ ಸಲ ಕೇಳೋಣ್ರಿ. One two three start.
ಏ happy birthday to happy birthday,
Happy birthday to you, happy birthday to you, God bless you.
may God bless Sharada aunty.
Aunty aunty please ಹೋಗ್ರಿ ಆಂಟಿ.
ನಾವು ಹುಟ್ಟಿದಾಗಿಂದ ಎಂದು ಮಾಡ್ಕೊಂಡೇ ಇಲ್ಲ.
ಈಗ ಈಗ ಮಾಡ್ಕೋರಿ.
ನಿಮ್ ಮಗಳು ಮಾಡತ್ತಾಳ ಬರ್ರಿ.
ಬ್ಯಾಡ ಬೇಡ, ನೀವ ನೀವ ಕಟ್ ಮಾಡ್ಬಿಡ್ರಿ ನಮ್ಮ ಹೆಸರು.
ಮಗಳು ಮಗಳು
ಈ ಆಂಟಿ ಗುಡ್ಡು ಗುಂಡುನ್ ಹಿಡ್ಕೋರಿ. ಆ ಗುಂಡುನ ಬರ್ತಡೇ ಅದ ಅಂತ ಕೇಕ್ ಕಟ್ ಮಾಡೋಣ ಅಲ್ರಿ ಆಂಟಿ ಈ ಸಲ.
ಬ್ಯಾಡ ಬೇಡ ಒಣ ಒಲೆವಾ.
ಏ ಇಲ್ಲ ಅಲ್ರಿ ಆಂಟಿ, ನಾವು ನಾವು ಯೂಟ್ಯೂಬ್ನ್ಯಾಗ ಬಿಡ್ತೀನಿ ರೀ ಆಂಟಿ.
ಅಯ್ಯ.
ನೂರು ನೂರಾರು ಜನ್ಮಕ್ಕೂ ಒಲವ
ನಾ ಮುಂಜಾನೆ ಬೈದಿನ ಈಕಿಗೆ.
ಆಂಟಿ ಪ್ಲೀಸ್ ಆಂಟಿ, ಒಂದ್ ಸ್ವೀಟ್.
ದಾರೆ ಒಲಿದೊಲಿದು ಬಾರೆ ನನ್ನ
ಆಂಟಿ ನಾವು ಧರಣಿ ಕೊಡ್ತೀವ್ರಿ ಇಲ್ಲೇ ಮನೆ ಮುಂದೆ, ನೀವು ಕಟ್ ಮಾಡ್ಲಿಲ್ಲ.
ಏ ಧರ್ಣಿ ಏನ್ ಕೊಡ್ತೀಯ? ಟೈಮ್ ಆದ್ರೆ ಬೈತಾಳ.
ಶಪಥ.
ಜಲ್ದಿ ಸೀರೆ ಉಡ್ಸ ಆಂಟಿಗೆ ನಡ್ರಿ.
ಗುಡ್ಡನ್ ಹಿಡ್ಕೊಂಡು ಕಟ್ ಮಾಡ್ತಾರೆ. ಗುಂಡುನ್ ಗುಂಡುನ್ ಗುಂಡು ಗುಂಡ.
ಏ ಸುಮ್ ಕುಂದ್ರ. ಅದು ಏನ್ ಗುಂಡು ಮೊದ್ಲ ಬೆರಿಕೈತದ, ಹಾರ್ತಂದ್ರ ನೋಡು ಕೇಕ್ ಪಂಚ.
ನೀ ನನ್ನ ಯಾಕೆ ಹಿಡಿಯಾತಿ ಹೇಳು.
ನೀ ಒಂದು ಹಾಡ ಹಾಡ್ತೇನಂತಂದಿಲ್ಲ, ಹಾಡು ಡೆಡಿಕೇಟ್ ಮಾಡ್ತೇನಂತಂದಿಲ್ಲ, ಯಾರಿಗೆ ಡೆಡಿಕೇಟ್ ಮಾಡ್ತೇನಂತಂದಿ ನೀನು?
ಸ್ವಾಮಿ ಇದು ಒರೆಸ್ಲೇ. ಯಾರು? ಆ?
ನನಗೆ ಮಾಡ್ತೇನಂತಂದ್ಯೋ?
ಇಲ್ಲ, ನೀನ್ ನಿನ್ನ ಡೆಡಿಕೇಟ್ ಮಾಡೋಂಥ ಸಾಂಗ ಸಿಕ್ಕಿಲ್ಲ.
ಏ ನಾ ಮಾಡ್ತೀನಿ ಬಾ.
ನಾ ಆಕಿ ಮಾಡ್ತಾಳ.
ನಾ ಹಾ ನಾ
ಹ್ಞೂ
ಇಬ್ರು ಕೂಡ ಹಾಡೋಣ ಬಾ ಐಶಿ.
ಹಾಡ್ಲಿ?
ಆತ ಸರಿ, ನೀ ದೂರ ಸರಿ, ಒಂದು ಸ್ವಲ್ಪ ಕಾಣ್ಬೇಕಲ್ಲ ನೀನು.
ಒಸಿ ಐಶಿ, ಇಬ್ರು ಕೂಡ ಹಾಡೋಣ ಬಾ ಐಶಿ. ಐಶಿ ಬಾಯಿ ಒಂದ್
ಬೇಡ
ಹಾಂ ಹಾಂ
ಹಾಡಲ್ಲ ಈಕೆ ಈಕಿಗೆ
ಬೇಡ, ನಾ ಹಾಡ್ತೀನಿ ಕೇಳ.
ಹಾಂ ಹ್ಞೂ ಹಾಡು
ಇದು ಕಡೆಯಲ್ಲಿ ತಕೊಂಡಾರ ಬಾ. ಅದು ಇದು ಇದಾಗೈತೆ ರಟ್ಟು.
ಯಾವಳೆ ಇವಳು ಗಿಲ್ಲಕ್ಕು ಎಲ್ಲಿಂದ ಗಿಲ್ಲಕ್ಕು ಏಳೇಳು ಜನ್ಮ ದಾಟ್ಕೊಂಡು ಬಂದ ಗಿಲ್ಲಕ್ಕು ಶಿವ ಇವಳು ಗಿಲ್ಲಕ್ಕು.
ಲೇ, ಹಾಡೋದು ಹಾಡ್ತಿ ಚಂದ. ಏ ಬ್ಯಾರೆ ಹಾಡು, ಬ್ಯಾರೆ ಬೇರೆ ಬೇರೆ ಬೇರೆ, ಹಾಂ ಬೇರೆ ಬೇರೆ.
ಕಟ್ ಮಾಡೋದನ್ ಕಟ್ ಮಾಡ ಐಶಿ ಅದನ್ನ ಒಸಿ
ನಾ ಹಾಡಂಬ ಇಲ್ಲಿ ಬಾ ಇಲ್ಲಿ.
ಇಲ್ಲಿ ಬಾ ನೀ ಬೇಕಾ.
ಈ ಅಲ್ಲಿ ಕಾಮ್ ಆಗುದಿಲ್ಲ ಬಿಡು.
ಅಲ್ಲ ನೀನು ನಾನು ಅಲ್ಲಿ ಬೇಕಿನ ಸಂಬಂಧ ಬರುದಿಲ್ಲ ಒಳಗ.
ಇಲ್ಲಿ ಬಾರ್ಲೆ, ಅಲ್ಲೇ ಹತ್ತಿ ಬಾ ಇಲ್ಲಿ.
ಏ ನೀ ಯಾನ ಅಲ್ಲಿ ಹೋಗಸ್ತಿ, ನಮ್ಮಿಬ್ರು ಇಲ್ಲೇ ಕುತ್ಕೊಂಡು ಮಾಡು.
ಯಾವಾಗ?
ಹೌದು.
ಯಾಕೆ ಈ ಮೌನಾಚರಣೆ? ಏ ನೀ ಹಾಡ್ತಿಲ್ಲ,
ಒಂದು ಸಾಂಗ್. ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ಬರ್ಬಾರ್ದು ಬಂದು ನೀನು ಎಕ್ಕುಟ್ಟು ಹೋಗಬಾರ್ದ.
ಕುಕ್ಕಬಾರ್ದಲ್ಲೇ ಅದು.
ನಿನ್ಗೋಸ್ಕರ ಸಾಂಗ್ ಡೆಡಿಕೇಟ್ ಮಾಡ್ಯಾರ.
ಲೇ ಲೇ ಫ್ಯಾನ್.
ಆಕಿಗೆ ಆಕಿನ ಬರ್ಡೇ ಇದ್ದ ಮಾಡೋಂತರಿ.
ಆಕಿನ ಬರ್ಡೇ ಏನು ಮತ್ತೆ ಫೆಬ್ರವರಿ, ಇದು ಮಾರ್ಚಕ್ಕೆ ಬರ್ತು.
ನಿಂಗೆ ಗಂಡುಗಳು ಮಾಡ್ತೇನೆ ಸ್ವಾಮಿ ಬರ್ಡೇ. ಯಾಲೋ ಈಕಿ ಈಕಿ ಗಂಡುಗಳು ಮಾಡ್ತಾನಂತ. ಆಗಸ್ಟ್ ಹದಿನೈದಕ್ಕೆ ಆಕಿನ ಸ್ವಾತಂತ್ರ್ಯ ಕೊಟ್ಟಿದ್ದಕ್ಕೆ ನೀನು ಒಂದಿಟ್ಟು ನಿಮ್ಮಪ್ಪ ನಿಮ್ಮ ಅವ್ವ ನಿಂಗೆ ಸ್ವಾತಂತ್ರ್ಯ ಕೊಟ್ರ ಸ್ವಾಮಿ ನಮಗೆ ಬರ್ಡೇ ಪಾರ್ಟಿ ಕೊಡಿಸ್ಬೇಕಕ್ಕ.
ನೆಕ್ಸ್ಟ್ ಬರ್ಡೇ ಇಕ್ಕಿದ್ರಿ ಈಕಿ ನಮಗೆ ಪಾರ್ಟಿ ಕೊಡಿಸ್ಬೇಕು, ಬಲಿಕಾ ಬಕ್ರ.
ಅವ್ವ ಕೊಡ್ಸಿಲ್ಲ ನಿಂಗೆ ಯಾವಾಗ ಪಾರ್ಟಿ?
ನಾ ನಿನ್ ತಲೆ ಮೇಲೆ ಕೈ ಇಟ್ಕೊಂಡು ಹೇಳ್ಬಿಡು ನೀನು
ನನ್ ಮೇಲೆ ಆಣೆ ಇಟ್ಟೇಳು.
ಕೊಡ್ಸಿನವ ನನ್ನ ಬರ್ಡೇದು ಅಂತೇಳಿ.
ಏ ನೀವು ನನ್ನ ಬಡ್ಡಕ್ ಬಂದಿಲ್ಲ, ನಾ ಕೊಡ್ಸಿಲ್ಲ.
ಈ ಈ ಹುಡುಗಿ ಕೊಡ್ಸೈತಿ, ನಾ ಕೊಡ್ಸೀನಿ, ನಮ್ ಹೊಸು ಕೊಡ್ಸಾಳ. ಯಾರ್ಲೇ ನೀನು ಬರೀ ಕೇಕ್ ಕಟ್ ಮಾಡ್ಕೊ.
ತಿಕಾ ಮುಚ್ಕೊಂಡು ಹೋಗಲ್ಲ.
ಇಲ್ಲ.
ತಿನ್ನದ್ರ ನಾಚಿಗಿರುತ್ತಾ? ಥೂ.
ಮಂದಿ ತಿನ್ನೋದ್ರಾಗ ಪಾಪ ನಮ್ಮ ಹೊಸು.
ಗೈಸ್, ಈಕಿ ಹೊರಗಿನ ತಿನ್ ಅನ್ಬೇಕು, ಹೊರಗಿನ ತಿನ್ನಂತಂದ್ರೆ ಆ ಪಾಯ್ ತೆಗಿತಾಳ, ಮನೆ ಒಳಗಿನ ತಿನ್ನಂತ.
ಅಯ್ಯ ಸೌಮಿ ಅವ್ರು ಎತ್ ನೋಡ್ರಿ ಗೈಸ್, ಅಲ್ಲಿ ಎತ್ ನೋಡ್ರಿ.
ಸ್ವಾಮಿ.
ಗೈಸ್ ಅಲ್ಲಿ ನೋಡ್ರಿ, ಸೌಮಿ ಅವ್ರು ಎತ್ ನೋಡ್ರಿ.
ಸ್ವಾಮಿ ನೀ ಮಾಡಿ ಏನೋ ಎತ್ತು ಎತ್ ನೀ ಮಾಡಿ.
ನಮ್ಮ ಪಪ್ಪ ಮಾಡ ಎತ್ತಂದ್ಯಾ?
ಗೈಸ್ ನೋಡ್ರಿ, ಕೇಕಿಂದ ಅರ್ಧ ರುಂಡನ ಹರ್ಷರು ಏಕೆ ಹರ್ಷ.
ಇಲ್ಲ ಐತ್ ನೋಡ್ರಿ, ಇಲ್ಲಿ ಸಾಕ್ಷಿ ಐತಿ, ಇಲ್ಲಿ ಕಾಣ್ಸಕತ್ತೈತಿಲ್ಲ, ಕಣ್ಣಿದ್ದವ್ರು ನೋಡ್ರಿ.
ಈ ಬ್ರೆಡ್ ಮನೇದು ಕೊಟ್ಟಾನ
ನಮ್ಮ ಆಂಟಿ ನಮಗ್ ಗುಯಿ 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 ಅಂತ ತಗೊಳಕತ್ತಾರ.
ಗೈಸ್, ಇದ್ರ ಬ್ರೆಡ್ ಮನೇದದ ನೋಡ್ರಿ ಇದು.
ಏಯ್ ಯಾರ್ಲಿ?
ಏ ಗುಂಡಪ್ಪ ಗುಂಡಪ್ಪ ಗುಂಡಪ್ಪ
ಅವಿ ಏನು ಮಾಡ್ಬೇಡ್ರ, ವಿಡಿಯೋ ಗಿಡಿಯೋ ಏನು ಮಾಡ್ಬೇಡ್ರಿ.
ಇಲ್ಲ ಮಾಡಲ್ಲ ಬಾ.
ತಗೋ ಸ್ವಾಮಿ, ಹಿಡ್ಕೊರ್ಲಿ ಅದನ್ನ. ನಿಂತ್ ನೋಡ್ತೀಯಲ್ಲ ನೀವು ಅದು.
ಆಕಿ ಏನ್
ಆಂಟಿ, ಈಗಿನ ಟ್ರೆಂಡ್ ಅದ ರೀ, ಎಷ್ಟು ಜನ ಮಾಡಿಸ್ಕೊಳಂಗಿಲ್ರಿ.
ಏ ಬೇಡ, ಒಟ್ಟ ಬೇಡ, ಏನು ಮಾಡ್ಬೇಡ್ರಿ.
ಮಮ್ಮಿ, ಈಕಿಗ್ ಹೇಳೇ ವಸ್ತಿ ಸ್ವಾಮಿ. ಸರಿ ಸರಿ.
ಇಲ್ಲ ಐತ್ ಬಾಯ್ ನಿಂತು. ಟಬ್ ಅಂತ ಇರ್ತದ ರೀ ಆಂಟಿ ಸೊಕಶ.
ಅದೇನ್ ಟಾಪಣ ತಪ್ಪು ಸಂಬಂಧ ಇಲ್ಲ. ಯಾ ನಿನ್ನ ಆಫ್ ಮಾಡ್ರಿ ಫ್ಯಾನ್. ಯಾ ಅನ್ನತ್ತ ಇಲ್ಲ. ಜೈ ಗುರುಜಿ ಏನ್ರ ಎಲ್ಲೋ.
ಬಂಗಾರದಿವೋ ಹೇಳು ಬಾ. ಹಂಗೆ ಮಾಡ್ಬೇಡ, ಶಾಣೆ ಅದಿಲ್ಲ ಹೇಳ. ಈ ಕಡೆ ಬಾ, ಒಂದು ಸ್ವಲ್ಪ ಕತ್ಲಕ್ಕೆ ಕಾಣ ಕಾಣಲ್ಲಿ.
ಏನು ಹೇಳ್ಬೇಕು? ಈಕಿ ಕೂತಾಳ ಇಲ್ಲ, ನಾವು ಕಾಣಿಸ್ಬಾರ್ದಂತ. ನೀನು ಚಾಲು ಮಾಡಿ ಏನು ವಿಡಿಯೋ?
ಹ್ಞೂ ಹೇಳ, ಸ್ಟಾರ್ಟ್ ಮಾಡಿ ಹೇಳ.
ಏನು ಏನು ಹೇಳ್ಬೇಕು? ಇವ್ರು ಇವ್ರು ನಿಮ್ಮಿಬ್ರು Welcome.
Welcome.
ನೀ ಆಗಲೇ ಮಾಡಿಯಲ್ಲ ಮೊದಲು.
ಇಲ್ಲಿ ನೀನು ಒಂದ್ಸಲ ಮಾಡು.
ನಾನು ನೆಕ್ಸ್ಟ್ ಟೈಮ್ ಮಾಡ್ತೀನಿ.
ಇಲ್ಲ ಬಂಗಾರದಿವೋ ನೀನು, ಬಂಗಾರ ನೀನು ಮಾಡ.
ಈಕಿನ ಬರ್ಡೇಕ್ ಮಾಡ್ತೀನಿ, ಈಕಿನ ಬರ್ಡೇಕ್ ಮಾಡ್ತೀನಿ.
ಇಲ್ಲ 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 ಇಲ್ಲ, ಈಗ ಮಾಡಿ. ನಾ ಅದನ್ನ ಹಾಕೋದಿಲ್ಲ, ಇದನ್ನ ಹಾಕ್ತೀನಿ.
ಈಗ ಅಲ್ಲ, ನಾನು ನಾಚ್ಕೊಳತ್ತೀನಿ. ನಮ್ಮ ಅಂಟಿ ಅದಾವಲ್ಲ.
ಹ್ಞೂ ಇಲ್ಲ ಇಲ್ಲ ನಡೀತದ, ಆಂಟಿ ಒಳಗದಾರ.
ಇಲ್ಲ, ನೀ ಈಗ ಆಗಲೇ ಹೇಳಿಲ್ಲ.
ಪಟ್ಟನ್ ಹೇಳಲಿ.
ಏನಂತ ಹೇಳ್ಬೇಕು?
Welcome ಹೇಳ, ಹೈ ಗಾಯ್ಸ್ welcome ಹಿಂಗೆ.
ಹಾಂ, welcome back to my YouTube channel. My ಅಷ್ಟ ಮತ್ತ ಈಗ ಆಕೆ ಆಗಲೇ ಆಗಲೇ welcome ಮಾಡ್ಯಾಳ ಐಶಿ.
ಅಷ್ಟೇನ ಮತ್ತೆ ಮುಂದೆ? ಐ ನಮ್ದು ಲಾಗಿನ್ ಹೆಸರು ಗಾಯ್ಸ್ ಅನ್ನೋದು ಒಂದು ಸ್ವಲ್ಪ ಹೇಳು.
ಅಲ್ಲಿ ನೋಡಲ್ಲಿ ಎಷ್ಟು ಮಸ್ತ್ ಅದ. ಹ್ಞೂ ಗೈಸ್ ಗೀಸ್ ಅನ್ಬೇಕನ್ನ ಬ್ಯಾಡ ಅನ್ಸುತ್ತೆ ನಂಗೆ ನಂಗೆ ಅಷ್ಟೇ ಅಲ್ವಾ?
ಹ್ಞೂ
ನಾ ಆಗಲೇ ಹೇಳ್ತೀನಿ.
ನೀ ಹೇಳಿಲ್ಲ ಅಂದ್ರೆ ಇದನ್ನ ಹಾಕ್ತೀನಿ ಹೇಳ.
ನಾ ಈಗ ಒಳ್ಳೆ ಅಂಟಿ ಅದರಲ್ಲ, ನಂಗೆ
ಬ್ಲ್ಯಾಕ್ ಮೇಲ್ ಮಾಡಿ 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 ಹೇಳಿಸ್ಬೇಕು ಅಂದ್ರೆ ಹೇಳ್ತಾ.
ನಾಚಿಕೆ ಆಗೋದಿಲ್ಲ. ನೀನು ಫ್ರೆಂಡ್ಸಾ ನೀವೆಲ್ಲರ? ಐಶಿ ಐಶಿ ಕಡೆದ ಹೇಳಿ.
ಆಕೆ ಹೇಳ್ತಾ, ನೀ ಹೇಳ,
ಹೇಳ ಐಶಿ. ಅಕ್ಕಿ ಅಕ್ಕಿ ಯಾವಾಗ ಹೇಳಿದ್ ನಾನು ಕೇಳ್ತೀನಿ.
ನೀ ಹೇಳ.
ನಾವು ಅಲ್ಲ, ನಾನು ನೆಕ್ಸ್ಟ್ ಟೈಮ್ ಹೇಳ್ತೀನಿ.
ಖುಷಿ ಬಾ. ಈಗ ಹೇಳ,
ನಂಗೆ ನೆಕ್ಸ್ಟ್ ಟೈಮ್ ಹೇಳ್ತೀನಿ. ನಾನು ನೆಕ್ಸ್ಟ್ ಟೈಮ್ ಪ್ರಾಕ್ಟೀಸ್ ಮಾಡ್ಕೊಂಬಂದು ಹೇಳ್ತೀನಿ.
ಈಗ ಹೇಳ ಪಟ್ಟನ್ ಹೇಳ, ಪಟ್ಟನ್ ಹೇಳ.
ಯೋ ಅಲ್ಲ, ನಾ ಭಾಳ ಡಿಮ್ಯಾಂಡ್ ಮಾಡ್ತೀನಿ. ಇದಕ್ಕೆಲ್ಲ ಅಮೌಂಟ್ ಆಗುತ್ತೆ ನೋಡಿ.
ಅತ್ಯಂತ ಸೋಮಾರಿ ಮತ್ತು ಕೆಲಸ ಮಾಡಲು ಬಯಸದ ಪ್ರಾಣಿ.
ಓವರ್ ಆ್ಯಕ್ಟಿಂಗ್ ಗೈಸ್ ಇದು, ಓವರ್ ರಿಯಾಕ್ಟ್.
ಚಾರ್ಜ್ ಆಗುತ್ತೆ ಇದಕ್ಕೆಲ್ಲ, ಚಾರ್ಜ್ ಆಗುತ್ತೆ ಇದಕ್ಕೆ. ನಾವು ಹಂಗೆಲ್ಲ ಹೇಳಂಗಿಲ್ಲ.
ಆತ ಈ ವಿಡಿಯೋ ಹಿಂಗೆ ಹಾಕ್ತೆ, ಆ್ಯಸ್ it is it ಹಾಕ್ತೆ.
ನಂದು hello, hi guys, welcome to my friend YouTube channel. ಮುಂದೆ
Sisters daily vlogs.
ಬ್ಯಾಡ, ಸಾಕು.
ಇವ್ವ ನನಗೆ ಆಸೆ ಮಾಡಿ.
ಇಲ್ಲ ವಸಿನ, ನೀ ಅಸೆ ಮಾಡ್ಬ ಪ್ಲೀಸ್, ಹಾಕ್ಬೇಡ ವಸಿ.
ಹ್ಞೂ ಇಲ್ಲ ಇಲ್ಲ ಇಲ್ಲ, ಲಗು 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 ಲಗುನ ಲಗುನ.
ನಾವಲ್ಲ.
ಏ ಇಲ್ಲ ಅಳುವ
ನೀ- ನೀ-
ಬಂಗಾರದ್ದು ಯವ್ವ ನೀನು. ಚಂತಂಗ ಚಂತಂಗ ಹೇಳು ಬಂಗಾರ, ಹೇಳ ಶುಣ್ಣ.
ಇಲ್ಲ.
ಹ್ಞೂ
Hello, hi guys, welcome to my friend YouTube channel daily.
ಹ್ಞೂ ಇಲ್ಲ ಮಕ ಕ್ಯಾಮ್ರಾ ನೋಡ್ಕೊ, ಕ್ಯಾಮ್ರಾ ನೋಡ್ಕೊಂಡು ಹೇಳ್ಬೇಕು.
ಬ್ಯಾಡ, ನಂಗಲ್ಲಿ ಸೂರ್ಯ ಲೈನ್ ಹೊಡಿಯತ್ತ, ನಿಂಗೆ ನೋಡ್ಲಿಕ್ಕೆ ಆಗತ್ತಿಲ್ಲ.
ಇಲ್ಲ, ಇದು ಇಷ್ಟು ಈ ಕ್ಯಾಮ್ರಾ ನೋಡೋದ್ರಕ್ಕಿಂತ ಆ ದೊಡ್ಡ ಕ್ಯಾಮ್ರಾ ನೋಡೋಕೆ ಹೊಂಟಿಯಲ್ಲ, ಸೂರ್ಯ ಕ್ಯಾಮ್ರಾ.
ಏ ಅವ ಕುಕ್ಕಾತಾನ ನಂಗೆ ಫುಲ್. ಅಲ್ಲಿ ಅದಾನ ಈಗ ಅವ ಪ್ರೆಸೆಂಟ್. ಅವ ನಂಗೆ ಜಾಸ್ತಿ ಲೈನ್ ಹಾಕತಾನ,
ಬಂದು ಕಿಸ್ ಕೊಡ್ಲಿಕ್ಕೆ ತಾನೆ
ಲೈನ್ ಹಾಕತಾನ ಅವ. ಲೈನ್ ಹಾಕಿದ್ರೆ ತಡ್ಕೊಳಕ್ ಆಗೋದು. ಕಿಸ್ ಗಿಸ್ ಅಂದ್ರೆ ಸೂರ್ಯನ ಕಡೆದ ಕಿಸ್ ಎಕ್ಸ್ಪೆಕ್ಟ್ ಮಾಡ್ತೀನಿ ನೀನು. ನೋಡ್ಬಿಡ,
ಲಿಪ್ಸ್ ಮೂಡ್ತಾವ ಹಂಗೆ ಕೊಟ್ಟನಂತಂದ್ರೆ.
ನಾನೇ ಇರೋದಿಲ್ಲ.
ಹಾಂ, ಲಗೋಣ ಪಟ್ಟಣ ಹೇಳ.
ಹ್ಮ್ ಏ ಬ್ಯಾಡ್ ಬಿಲ್ಲೆ, ನಾನು ಬೇರೆ ಏನಾರ ಹೇಳ್ತೀನಿ ಮತ್ತೊಂದು ಕಂಟೆಂಟ್ ಕೊಡ್ತೀನಿ.
ಹಾಂ, ಈಗ ಹೇಳಿ ಮೊದ್ಲಿಗೆ.
ಈಗ ಗಿಡದ ಬಗ್ಗೆ ಹೇಳ್ತೀನಿ ಬಾಣ.
ಹ್ಞೂ,
ಇವ್ ನೋಡ್ರಿ ಏನಂತಿಲ್ರಿ
ಯಾಗ ಬೇಡ, ಅವೇನು ಬೇಡ, ಇದನ್ನ ಹೇಳ
ಏನು
ಪಟ್ಟಣ. Hi guys, welcome back to my YouTube channel Sisters Daily Vlogs.
ಬೇಡ ಸುಮ್ಮನೆ. Hello guys, welcome to my YouTube channel, sorry ನಮ್ಮ my friend YouTube channel Sisters Daily Vlogs.
ಹ್ಞೂ,
Please ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಈ ವಿಡಿಯೋ ನೋಡ್ರಿ,
ಇದು ಹ್ಞೂ ಹ್ಞೂ
ನೋಡಿ ಇವು ಈಕಿನ ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡಿರಿ.
ನಾನು ಸ್ಟೋರಿ ಹಾಕ್ತೀನಿ, ಸ್ಟೋರಿ ಹಾಕ್ಲೇನ? ಹಾಂ, ಇನ್ಸ್ಟಾದ ಸ್ಟೋರಿ ಹಾಕ್ತೀನಿ. ಸ್ಟಾರ್ಟ್ ಮಾಡ್ಬೇಡ, ಇನ್ನ ಸ್ಟಾರ್ಟ್ ಮಾಡೇನು
ಹ್ಞೂ, ಎರಡು ನಿಮಿಷದ ಆತದ ವಿಡಿಯೋ.
ಅಸಹ್ಯ ಮಾಡ್ತಾ ಇದ್ದೀ ಈಕಿ ಈಕಿ ನಮ್ಮ ಪರಿಚಯದವರೆಲ್ಲ ನೋಡ್ತಾರ, ನಂಗೆ ಎಷ್ಟು ಅಸಹ್ಯ ಆಗ್ಬಾರ್ದು ಹೇಳು. ನಾಲ್ಕು ಮಂದ್ಯಾಗ ಅಡ್ಡಾಡಕ್ಕೆ ನಾನು ನಾನು ಮರ್ಯಾದೆ ತೆಗಿತೀನಿ ನೀನು ಯಾವ ಫ್ರೆಂಡ್ ನೀ?
ಯವ್ವಾ, ಈಕಿ ಯಾವ ಊರು ಮರ್ಯಾದೆ ಉಳಿಸ್ಕೊಂಡ ಅಂತ ನಾವು ಮರ್ಯಾದೆ ತೆಗಿಯೋದು.
ಯೋ ಯಕ್ಕ, ನಾನು ನಮ್ಮ ನಮ್ಮ ಊರಿನ ಕೀರ್ತಿ ಪತಾಕೆ ನಾನು ಹೇಳ್ತಿಲ್ಲ.
ನಿಮ್ಮ ಊರಿನ ಕೀರ್ತಿ ಪತಾಕಿ ಹಾರಿಸ್ಬೇಕಂತಂದ್ರ ಆ ಕೀರ್ತಿ ಪತಾಕಿ ಫ್ಲಾಗ್ ನಾನೇ ಆಗಿರ್ತೇನೆ.
ಹಾ, ಗೌಡ್ರ ಮಗಳನ್ನ, ಗೌಡ್ರ ಗೌಡ್ರ ಏನ್ರ ನೀನು ಗೌಡ್ರ ಮನೆಯನ್ನೋರಿ, ಗೌಡ್ರ ಮಗಳದನ್ನ ಗೌಡ್ರ ಗತ್ತು ಊರಿಗೆ ಗೊತ್ತು, ಊರಿಗೆ ಯಾಕೆ ಜಗತ್ತಿಗೆ ಗೊತ್ತು ಬಾ.
ಹ್ಞೂ,
ಹಾ, ಇದು ಹಿಡ್ಕೋರಿ ಮ್ಯಾಗಿ ಅದ.
ಅದ ಹೇಳೀಗ ಏನದ ಹೇಳ? ಪಾರ್ಟಿ ಮ್ಯಾಗಿ ತಂದಾಳ್ರಿ ಮಾಡ್ಕೊಂಡು ಹಾತ್ರಿ. ಏ ಸುಡ್ಲಿಕತ್ತದ್ಲಿ ಅದು, ಹಿಡ್ಕೋರ್ಲಿ ಒಬ್ರು ಯಾರ ಪಾಪ. ಆ ಹುಡುಗಿ ಹಿಡ್ಕೊಳ್ಳೋದು ಗೊತ್ತಿಲ್ರಿ, ಒಟ್ಟ ಒಟ್ಟ ಹಿಡ್ಕೊಳ್ಳೋದು ಗೊತ್ತಿಲ್ರಿ.
ಯಾರು ಹಿಡ್ಕೊಳಂಗಿಲ್ಲ ನೋಡ್ರಿ. ಏ ನೋಡಿಲ್ ಸಾವಸಿ ಈಕಿನಿಂದ ಸೌಮಿ ರಾಜಾದಿ ರಾಜ ರಾಜ ಮುಕ್ತಾಂಡ ರಾಜ.
ಚೀ ಕಸ್ಬರ್ಗಿ ಹಿಡ್ಕೊಂಬಂದಾವ ನೋಡ್ರಿ ಗೈಸ್ ನಾನು.
ಏನ್ ಗುಡಿಸ್ತಾಳ ಈಕಿ? ಏ ಇದು ಅಂಟಿನ ಹೊಸ ಸೀರೆ ಹೋಗಿ ಮತ್ತೆ ಹರಿದ
ಗೈಸ್ ಈಕಿ ನಮಗ ರಾಜ ಮರ್ಯಾದೆ ಕೊಡ್ಲಿಕತ್ತಾವ ನೋಡ್ರಿ ಗೈಸ್.
ಕೊಡ್ಲಿಕತ್ತೀನಿಲ್ಲ.
ಎಲ್ಲೇ ನೋಡ್ರಿ
ಏ ಮ್ಯಾಗಿ ನೋಡಿ ರಿಯಾಕ್ಷನ್ ಹೆಂಗ್ ಬರ್ತದ ನೋಡ.
ತಡಿಯಾ. ಹಾಂ,
One two three.
Start. ನಾಯಿ ನಾಯಿ ಚೀರ್ದಂಗ ಆತ ಅದು. ಗೈಸ್ ನಿಮ್ಮ ಸಂಬಂಧ ಅಂತಂತಂದು ಎರಡು ಸ್ಕೆಲ್ಟನ್ ಬಾಹುಬಲಿನ ಕರ್ಕೊಂಬಂದೀನಿ ನಾನು. ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ ಸಿಸ್ಟರ್ಸ್ ವ್ಲಾಗ್ನ ವಸುಂಧರಾ ಅವರು. ನೋಡ್ರಿ, ಆನಂದಿಸಿರಿ. ಇಲ್ಲದ್ರಿ ಎಲ್ಲಿ ಓ ಎತ್ತಿತ್ತು.
ತೆರಿ ಜಾನ್ ಜಾನಿ.
ಏ ಎಲ್ಲ ಮುರಿದು ಬಿತ್ತು ನೋಡ್ಲಿ, ಅವು ಎಲ್ಲ ಮುರಿದು ಬಿತ್ತು ಬಾಗಿ, ಎಲ್ಲ ಮುರಿದು ಬಿತ್ತು. ಗೈಸ್ ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಿಕತ್ತೀವಿ.
ಆಕೆ ಯಾವಾಗ ಬರ್ತಾರೆ ವಿಡಿಯೋ ಎಂಡ್ ಮಾಡೋಣಂತ. ಏ ಬಾರ, ವಿಡಿಯೋ ಎಂಡ್ ಮಾಡತ್ತಾರಂತಾರ.
ಏ ಬಾ, ವಿಡಿಯೋ ಎಂಡ್ ಮಾಡ್ಲಿಕತ್ತೀವಿ ಬಾ ನಾವು.
ಏ ದೊಡ್ಡವ, ನೀನು ಖಾರ ತಗೊಂಡ್ ಬರ್ತಿಲ್ಲ.
ಹ್ಞೂ ಗೈಸ್ ನಾವು ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ಲಿಕತ್ತೀವಿ ರೀ.
ಏ ಬಾ.
ಮ್ಯಾಗಿ ಸೌಮ್ಯ ಅವ್ರು
ನಮ್ ಚಾನೆಲ್ ನಿಮ್ಗೆ ಇಷ್ಟ ಆಗಿದ್ರ like, share, comment, subscribe, bell button
to my YouTube
ಈ ಅಕ್ಕನ್ ತೋರ್ಸಿ.
click ಮಾಡ್ರಿ.
channel. ನೀ ಸುಮ್ ಕೊಡು ಒಂದು ನಿಮಿಷ. ಗೈಸ್ ಈ ವಿಡಿಯೋನ ನಾವು ಇವತ್ತ ಇಲ್ಲಿಗೆ ಎಂಡ್ ಮಾಡ್ಲಿಕತ್ತೀವಿ ರೀ.
ಇದನ್ನ ಕಟ್.
ಆಮೇಲೆ ಏನಿಲ್ಲ, ಮ್ಯಾಗಿ ಮಾಡ್ಯಾರ, ಮ್ಯಾಗಿ ತಿಂದು ನಮ್ಮ ಮನೆ ನಾವು ಹೋಗ್ತೀವಿ ರೀ, ಇವ್ರ ಮನೆಗೆ ಇವ್ರು ಹೋಗ್ತಾರ.
ಮನಿಗ್ ಹೋಗೋದ್ರಿ ಗಾಯ್ಸ್.
ಈಕಿ ಇಲ್ಲೇ ಇರ್ತಾಳ್ರಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತೊಂದು ವಿಡಿಯೋದಾಗ ಮತ್ತೆ ಸಿಗೋಣಂತ. Thanks for watching.